ಬೇಗ ಹೋಗ್ಬೇಕು ಅಂತ ಬಂದ್ರೆ ರೈಲ್ವೆ ಗೇಟ್ ಹಾಕ್ಬಿಟ್ಟೈತಿ ಇಲ್ಲಿ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ, ಗೇಟ್ ತೆಗ್ದಿಂದನೇ ಹೋಗಬೇಕು. ಗಾಡಿ ತೊಳೆಯಕ್ಕೆ ನೀರು ತುಂಬ್ಕೊಂಡನಿ, ಗಾಡಿ ತೊಳ್ಕೊಬೇಕು ಈಗ ಸ್ವಲ್ಪ. ಎಲ್ಲ ಕ್ಲೀನಾಗಿ ತೊಳ್ಕೊಂಡಿದ್ದಾತು. Hi friends, good morning, welcome back to Venkyminitruckvlogs. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾವು ಇವತ್ತು ನಮ್ಮ ಗಾಡಿ ತಗೊಂಡು ಸಲಗ ತಗೊಂಡು ಕೊಟ್ಟೂರಿಗೆ ಹೋಗ್ತಾ ಇದ್ದೀನಿ. ಲೋಕಲ್ ಟ್ರಿಪ್, ಒಂದು ವಾರ ಆಗಿತ್ತು, ಯಾವುದೇ ಬಾಡಿಗೆನೇ ಇದ್ದಿದ್ದಿಲ್ಲ. ಬ್ರದರ್ ನಿನ್ನೆ ಫೋನ್ ಮಾಡಿ ನಾಳೆ ಕೊಟ್ಟೂರಿಗೆ ಹೋಗಪ್ಪ ಅಂತ ಹೇಳಿದ್ರು. ಹಾಗಾಗಿ ಬೆಳಗ್ಗೆ ಬೆಳಗ್ಗಿನ ಎದ್ದು ರೆಡಿಯಾಗಿ ಫ್ರೆಶ್ ಆಗಿ ಹೊಟ್ಟಿದ್ದೆ. ಹೋಗ್ಬೇಕು ಈಗ. ಬ್ರದರ್ ವೇಟ್ ಮಾಡಕತ್ತಾರೆ ನಮಗೋಸ್ಕರ ಅಲ್ಲಿ ಅವ್ರ ಮನೆ ಹತ್ರ. ಅಲ್ಲಿ ಹೋಗಿ ಅವ್ರನ್ನ ಕರ್ಕೊಂಡು, ಹಂಗೆ ಲೇಬರ್ಸ್ನ ಕರ್ಕೊಂಡು ಹೋಗ್ಬೇಕು.
ಗಾಡಿಗೆ ಕೈ ಮುಗಿದು ನಮಸ್ಕಾರ ಮಾಡಿ ಆಮೇಲೆ ಸ್ಟಾರ್ಟ್ ಮಾಡ್ತೇವೆ. ನಮ್ಮ ಪದ್ಧತಿ ಅದು, ನಾವು ಯಾವಾಗಲೂ ಮಾಡೋದು ಹಿಂಗೆ.
ಬೆಳಗ್ಗೆ 8 ಗಂಟೆಗೆ ಹೋಗೋಣ ಅಂತ ಹೇಳಿದ್ರು ಅವರು. ನಾನು ಸರಿ ಬಿಡು ಅಂತೇಳಿ ಇದ್ದೆ. ಪಾಪ ಅವರು ಮನೆ ಹತ್ರನೇ ಬಂದು ಹೋಗಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಫೋನು ಸೈಲೆಂಟಲ್ಲಿತ್ತು, ಫೋನ್ ಮಾಡ್ಯಾರ, ನನಗೆ ಕೇಳಿಸೇ ಇಲ್ಲ. ಹಂಗಾಗಿ ಮನೆ ಹತ್ರ ಬಂದು ಹೋಗಕತ್ತಿದ್ರು. ಹಂಗಾಗಿ ನಾನು ಬೇಗ ಬೇಗ ಎದ್ದು ಬಂದೆ. 8 ಗಂಟೆ ಅಂತ ಹೇಳಿದ್ರು ಅಂತ ನಾನು ಲೇಟ್ ಮಾಡಿದೆ. ಅವ್ರು ಇಲ್ಲ ಬೇಗ ಹೋಗೋಣ ಅಂತೇಳಿ ಮನೆ ಹತ್ರನೇ ಬಂದ್ಬಿಟ್ಟಿದ್ರು. ಡೀಸೆಲ್ ಹಾಕಿಸ್ಕೊಂಡು ಬಿಟ್ಟೆ. ಇಲ್ಲಿಂದ ಈಗ ಸೀದಾ ಕೊಟ್ಟೂರು ನಾನ್ ಸ್ಟಾಪ್ ಹೋಗ್ತಾ ಇರೋದು. 8 ಗಂಟೆಗೆ ಇಲ್ಲಿಂದ ಬಿಡ್ಬೇಕಂತ ಹೇಳಿದ್ರು ಅವರು ಅಣ್ಣ. 8 ಗಂಟೆಗೆ ಇನ್ನೂ 10 ನಿಮಿಷ ಐತಿ. 8 ಗಂಟೆ ಅವ್ರ ಟೈಮಿಗೆ ಹೊಂಟಾವಿ. ಬೇಗ ಹೋಗಿ ಬೇಗ ಬರ್ಬೇಕು, ಏನು ಭಾಳ ಇಲ್ಲ ಮೆಟೀರಿಯಲ್, ಹೋಗಿ ಬರೋಣ. ಇಲ್ಲಿಂದ ಸೀದಾ ಬಿಟ್ಟದ್ದ ಈಗ ರಾಣೆಬೆನ್ನೂರು ದನಿನ್ ಮಾರ್ಕೆಟ್ ಹತ್ರ ಬಂದಾನಿ. ಇಲ್ಲೇ ಸಿಟಿ ಒಳಗೆ ಹಾಸಿ ಎಲ್ಲಪ್ಪ ಅಂದ್ರೆ ರಾಣೆಬೆನ್ನೂರು ಪೋಸ್ಟ್ ಸರ್ಕಲ್ ಹತ್ರ ಹಾಸಿ ಹೋಗ್ಬೇಕು. ಇದೇ ಪೋಸ್ಟ್ ಸರ್ಕಲ್. ಈ ಸರ್ಕಲ್ ದಾಟಿ ಸ್ವಲ್ಪ ಮುಂದೆ ಹೋದ್ರೆ ಲೆಫ್ಟಿಗೆ ಒಂದು ರೋಡ್ ಬರ್ತೈತಿ, ಅಲ್ಲೇ ಲೆಫ್ಟಿಗೆ ಹೊಡ್ಕೊಂಡು ಸೀದಾ ಹೋಗ್ಬೇಕು. ಬೇಗ ಹೋಗ್ಬೇಕು ಅಂತ ಬಂದ್ರೆ ರೈಲ್ವೆ ಗೇಟ್ ಹಾಕ್ಬಿಟ್ಟೈತಿ ಇಲ್ಲಿ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ, ಗೇಟ್ ತೆಗ್ದಿಂದನೇ ಹೋಗ್ಬೇಕು. ಗೇಟ್ ತೆಗೀತು, ಗೇಟ್ ತೆಗಿತ್ಲಿಗೇನ ಪಟ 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 ಬಂದ ಬಿಟ್ವಿ. ಬೆಳಗ್ಗೆ ಬೆಳಗ್ಗೆ ಅಷ್ಟೇನು ವೆಹಿಕಲ್ಸ್ ಇರಲಿಲ್ಲ. ಮಧ್ಯಾಹ್ನ ಟೈಮ್ ಆದರೆ ಭಾಳ ಟ್ರಾಫಿಕ್ ಆಗ್ಬಿಡ್ತೈತೆ ಅಲ್ಲಿ. ಗೇಟ್ ದಾಟ್ಕೊಂಡು ಬಂದ್ವಿ, ಹೋಗ್ತಾ ಇದ್ವಿ. ಯಾವಾಗ ಡಾಂಬರ್ ಹಾಕ್ಯಾರ ಇಲ್ಲಿ, ಮತ್ತೆ ರೋಡ್ ಚೆನ್ನಾಗಿತ್ತು ಮೊದ್ಲು, ಮತ್ತೆ ಡಾಂಬರ್ ಹಾಕ್ಯಾರ, ಅಡ್ಡಿ ಇಲ್ಲ, ಒಳ್ಳೆ ಕೆಲಸ.
ಇಲ್ಲಿಂದ ಸೀದಾ ಈಗ ಕುದ್ರಾಳ, ಹರಿವಿ, ಹರಪನಹಳ್ಳಿ, ಕೊಟ್ಟೂರು ಹೋಗ್ತಾ ಇರೋದು. ಅವ್ರ ಬ್ರದರ್ ಫೋನ್ ಮಾಡಿ ಬಾರ್ಪ ಎಲ್ಲಿದೆ ಅಂತ ಫೋನ್ ಮಾಡಿದ್ರು. ಬರ್ತಾ ಇದ್ದೀನಿ ಅಣ್ಣ, ಇಲ್ಲಿ ರೈಲ್ವೆ ಗೇಟ್ ಹಾಕಿತ್ತು ಬರಕತ್ತೀನಿ ಅಂತ ಅಂದೆ. ಹಾಗಾಗಿ ಸ್ವಲ್ಪ ದೌಡ್ ಬಾರ್ಪ, ನಾನು ಹಾಲು ಹಾಕ್ತಾನೆ, ಕಾರ್ ತಗೊಂಡು ಹೊಂಟಾನೆ, ಲೇಬರ್ ಅಂತಂದು. ನಾನು ಹೋಗಿ ಎಲ್ಲ ತೂಕ ಮಾಡಿಸಿ ಚೀಲ ಗೀಲ ಬಾಯಿ ಹೊಲಿಸಿ ಇಡ್ತಾನೆ, ಬರತ್ನಾಗ ಪಟ್ಟಂತ ಲೋಡ್ ಮಾಡ್ಕೊಂಡು ಹೋಗೇ ಬಿಡೋಣ ಅಂತ. ಸರಿ ತಾಣ ಬರಾಕತ್ತಾನೆ ಅಂತ ಬರ್ರಿ, ಸ್ವಲ್ಪ ಅದ್ರಾಗ ನಾವು ಬೇಗ ಬೇಗ ಹೋಗ್ಬಿಡೋಣ. ಹರಪನಹಳ್ಳಿ ಇನ್ನೇನು ಒಂದು 5-6 ಕಿಲೋಮೀಟ್ರ್ ಐತಿ. ಶರ್ಟ್ ಹಾಕ್ಯಬೇಕು, ಇಲ್ಲಿ ಪೊಲೀಸರು ಇರ್ತಾರೆ, ಹಂಗಾಗಿ khaki shirt, seat belt compulsory ಹಾಕೊಳ್ಳೇಬೇಕು, rules follow ಮಾಡಲೇಬೇಕು. ಪೊಲೀಸರು ಇಲ್ಲ ಅಂತಂದು ಬಿಡೋದೇನಲ್ಲ, ಸೀಟ್ ಬೆಲ್ಟ್ ನಮ್ಮ ಸೇಫ್ಟಿಗೋಸ್ಕರ ಹೇಳೋದವ್ರು. ಆದ್ರೆ ಏನು ಮಾಡಬೇಕು, ನಮಗೆ ಸ್ವಲ್ಪ ತೊಂದರೆ ಆಕತಿ, ಅನ್ಕಂಫರ್ಟ್ ಆಕತಿ, ಅದಕ್ಕೋಸ್ಕರ ಹಾಕಲ್ಲ. ಮತ್ತು ಈಗ ಇಲ್ಲಿ ಪೊಲೀಸರು ಇರ್ತಾರೆ, ಎಲ್ಲ ಫೈನ್ ಬರ್ತೈತಿ, ಅದಕ್ಕೋಸ್ಕರ ಹಾಕೊಳ್ಳೇಬೇಕು. ಸೀಟ್ ಬೆಲ್ಟ್ ಹಾಕ್ಯಂಡು ಬಿಟ್ಟೆ. ಇಲ್ಲೇನು ಇನ್ನೊಂದು 5-6 ಕಿಲೋಮೀಟ್ರ್ ಐತಿ ಹರಪನಹಳ್ಳಿ. ಅಲ್ಲಿ ಹೋಗಿ ತಿಂಡಿ ಗಿಂಡಿ ತಿಂದು ಮತ್ತೆ ಅಲ್ಲಿಂದ ಬಿಡ್ಬೇಕು. ಹರಪನಹಳ್ಳಿ ಸಿಟಿ ಎಂಟ್ರಿ ಆದ್ವಿ. ಹೋಗಿ ಇದು ಹಿಂಗೆ ಇದು ಒಂದೇ ರೋಡ್, ಮುಂದ್ಗಡೆ ಹೋಗಿ ಲೆಫ್ಟ್ ಹಿಡ್ಕೊಂಡು ಮತ್ತೆ ರೈಟ್ ತಗೊಂಡು ಸೀದಾ ಒಂದೇ ರೋಡ್ ಕೊಟ್ಟು ಹೋಗಿ ಇಲ್ಲಿಂದ ಸಿಟಿ ಎಂಟ್ರಿ ಏನಿಲ್ಲ, ಇಲ್ಲೇ ಬೆಳಗ್ಗೆ ಬೆಳಗ್ಗೆ ಸ್ವಲ್ಪ ಟ್ರಾಫಿಕ್ ಇರ್ತೈತಿ. ನಿಧಾನ ಹೋಗ್ಬೇಕು. ಈಗ ಮುಂದೆ ಎಲ್ಲರೂ ಹೋಗಿ ಎಲ್ಲ ಇಲ್ಲೇ ಎಲ್ಲಾರ ನೋಡ್ಕೊಂಡು ತಿಂಡಿ ಗಿಂಡಿ ತಿಂದು ಮತ್ತೆ ಬರ್ರಿ. ನೋಡೋಣ, ಎಲ್ಲಾರ ಚೆನ್ನಾಗಿರೋ ಹೋಟೆಲ್ಗೆ ಹೋಗಿ ಸ್ಟಾಪ್ ಮಾಡಿ ತಿಂಡಿ ತಿಂದು. ಹೊಟ್ಟೆ ನೋಡಿದ್ರೆ ಭಾಳ ಹಸ್ತಾವು. ಇಲ್ಲಿ ಯಾವ ಚೆನ್ನಾಗಿರೋ ಹೋಟೆಲ್ ಇರಂಗೆ ಕಾಣಂಗಿಲ್ಲ. ಇಲ್ಲೇ ಒಂದು ಹೋಟೆಲ್ ಐತಿ ಹಿಂದ್ಗಡೆ, ಹೋಗಿ ಏನೈತಿ ನೋಡ್ಕೊಂಡು ತಿಂಡಿ ತಿಂದು ಹೋಗೋಣ.
ತಿಂಡಿ ಏನಪ್ಪ ಅಂದ್ರೆ ಬಿಸಿಬೇಳೆ ಬಾತು, ಬಜ್ಜಿ. ನಮ್ಮ ಗಾಡಿಯಲ್ಲಿ ನಿಂತೈತಿ, ನಾವು ಇಲ್ಲಿ ಟಿಫನ್ ಮಾಡಕತ್ತೇವೆ.
ನಾಷ್ಟ ಮಾಡ್ಕೊಂಡು ಬಂದೆ. ಬಿಸಿಬೇಳೆ ಬಾತು ಚೆನ್ನಾಗಿತ್ತಲ್ಲ. ಏನೋ ಏನೋ ಹೋಟೆಲ್ ನೋಡಿ ಏನಪ್ಪ ಹೆಂಗೈತೆ ಹೆಂಗೆ ಅನ್ಕೊಂಡು ಹೋಗಿದ್ದೆ. ಪರವಾಗಿಲ್ಲ, ಚೆನ್ನಾಗಿತ್ತು ಬಿಸಿಬೇಳೆ ಬಾತು, ಬಜ್ಜಿನೂ ಚೆನ್ನಾಗಿದ್ವು. ರೇಟ್ ಮಾತ್ರ ಈ ಸೈಡ್ ಏನೈತಲ್ಲ ಭಾಳ ರೀಸ್ನೇಬಲ್. ಅದೇ ಒಂದು ಬಿಸಿಬೇಳೆ ಬಾತು ಅವೆರಡು ಬಜ್ಜಿಗೆ 50-60 ರೂಪಾಯಿ ಮಾಡ್ತಾಯಿದ್ರು ಬೇರೆ ಸೈಡಾಗಿದ್ದರೆ. ಜಸ್ಟ್ 40 ರೂಪಾಯಿ ತೊಗೊಂಡ್ರು ಅವರು. ಮತ್ತು ಸಫಿಸೆಂಟ್ ಇತ್ತು, ಚೆನ್ನಾಗೂ ಇತ್ತು. ಬನ್ನಿ ಫ್ರೆಂಡ್ಸ್, ಟಿಫನ್ ಗಿಫನ್ ಎಲ್ಲ ಮುಗಿಸ್ಕೊಂಡೆ. ಈಗ ಇಲ್ಲಿಂದ ಸೀದಾ 25 ಕಿಲೋಮೀಟ್ರು ಸೀದಾ ಕೊಟ್ಟೂರಿಗೆ ಹೋಗ್ಬಿಡೋಣ. ಇದೇನು ಗುರು ಇದು, ಗಾಡಿ ಚಲೋ ಆಗ್ವಲ್ದು. ನಮ್ಮ ಗಾಡಿಗೆ ಒಂದೊಂದು ಪ್ರಾಬ್ಲಮ್ ಐತಿ, ಒಂದೊಂದು ಟೈಮ್ ಸೆನ್ಸರ್ ಆಫ್ ಆಗ್ಬಿಡ್ತೈತಿ. ಏನು ಮಾಡಿದ್ರೆ ಚಲ್ಪ ಹೋಗಲ್ಲ. ಯಾವಾಗ ತನಗೆ ಮೂಡ್ ಬರ್ತೈತಿ ಅವಾಗ ಚಲ್ಪ ಹೋಗತ್ತೆ. ಹಿಂದೆ ಮುಂದೆ ಟ್ರಾಫಿಕ್ ಇರ್ತೈತಿ. ಒಂದೊಂದು ಸರ್ತಿ ಗೇರ್ನಾಗ ಏನಾರ ಬಂದು ಬಿತ್ತು ಅಂತಂದ್ರೆ ಬಂದ್ ಆಗ್ಬಿಡ್ತೈತಿ ಗಾಡಿ. ಏನು ಮಾಡ್ರೆ ಸ್ಟಾರ್ಟ್ ಆಗಲ್ಲ. ಇಲ್ಲಿ ನೋಡಿ, ಇವಾಗ ಬಂದು ಇಲ್ಲಿ ನಿಲ್ಲಿಸಿ ಟಿಫನ್ ಮಾಡೋಕ್ಕಂತ ಹೋಗೀನಿ, ಏನು ಮಾಡಿದ್ರೆ ಸ್ಟಾರ್ಟ್ ಆಗ್ತಾಯಿಲ್ಲ. ಇದಕ್ಕೆ ಏನು ಮಾಡ್ಬೇಕಂತನೂ ಗೊತ್ತಾಗುತ್ತೆ.
ಫೈನಲಿ ಗಾಡಿ ಚಲೋ ಆತ. ನಿನ್ನ ತಲೆ ಕೆಟ್ಟ ಬಿಡ್ತೈತೆ ಒಮ್ಮೊಮ್ಮೆ. ಅದಕ್ಕೆ ಯಾವಾಗ ತಿಳಿತೈತೆ ಅವಾಗ ಚಲೋ ಹೋಗತ್ತೆ ಗಾಡಿ. ಅದು ಮೂಡಿದ್ದಂಗೆ. ಆದ್ರೆ ಯಾವಾಗ ಕೈ ಕೊಟ್ಟಿಲ್ಲ ಹಂಗೆ, ಒಂದೊಂದು ಸರ್ತಿ ಮಾಡ್ತೈತೆ ಹಂಗೆ. ಏನು ಮಾಡೋಕ್ಕಾಗಲ್ಲ. ಅವ್ರ ಬ್ರದರ್ ನೋಡ್ರೆ ಏನಾತು, ಸ್ವಲ್ಪ ದೌಡ್ ಬಾ ಚಲೋ ಮಾಡ್ಕೊಂಡು ಅಂತಾರ. ಹೋಗೋಣ, ಇನ್ನೊಂದು 25 ಕಿಲೋಮೀಟ್ರ್ ಐತಿ, ಇನ್ನೊಂದು ಅರ್ಧ ಗಂಟೆದೊಳಗೆ ಹೋಗ್ಬಿಡ್ತೇವೆ. ಬನ್ನಿ, ಬೇಗ ಬೇಗ ಹೋಗ್ಬಿಡೋಣ. ಪೊಲೀಸ್ರು ನಿಂತೇ ಬಿಟ್ಟಿದ್ರಣ. ಶರ್ಟ್ ಸೀಟ್ ಬೆಲ್ಟ್ ನೋಡಿ ಹೋಗಿ ಹೋಗಿ ಅಂತ ಕೈ ಮಾಡ್ದ. ಇಲ್ಲೇ ಹಿಂದ್ಗಡೆ ಒಂದು ಅರ್ಧ ಕಿಲೋಮೀಟರ್ ಹಿಂದ್ಗಡೆನೆ ಸ್ಟಾಪ್ ಮಾಡಿದ್ರು. ಎಲ್ಲ ವೆಹಿಕಲ್ಸ್ ಹಿಡಿತಿದ್ದಾರೆ. PSI ಸಾಹೇಬ್ರ ನಿಂತ್ಕೊಂತಾರ ಅಲ್ಲೇ. ಬಚಾವಾದೆ ನಾನು. ಇಲ್ಲ ಅಂದ್ರೆ 500 ರೂಪಾಯಿ ಫೈನ್ ಗಿಚ್ಚಂತಾಗ. ಕೊಟ್ಟೂರು ಎಂಟ್ರಿ ಆದ್ವಿ ಅಂತ ಇಂತೆ. ಅವ್ರ ಅಣ್ಣ ಎಲ್ಲಿದಾನ ಗೊತ್ತಿಲ್ಲ. ಹಂಗ ಬಾ ಉಜ್ಜಿನಿ ರೋಡ್ ಹಿಡಿದು ಅಂತಂದು ಹೇಳೋಣ. ನಾನು ಸೀದಾ ರೋಡ್ನಾಗ ನಿಂತ್ಕೊಂಡ್ ಬಾ ಅಂತ ಹೇಳಿದ್ರೆ ಸೀದಾ ಹೊಂಟಾನ. ನೋಡೋಣ ಎಲ್ಲದಾರ. ದೇವಸ್ಥಾನದ ಹಿಂದಿನ ರೋಡ್ನಾಗ ಹೊಂಟವ್ ನಾವು. ಹಂಗ ಸ್ವಲ್ಪ ಅಲ್ಲಿ ಮುಂದೆ ಹೋಗಿದ್ರ ದೇವಸ್ಥಾನದ ಹತ್ರ ಹೋಗ್ತಿದ್ವಿ. ಈಗ ಇಲ್ಲಿಂದ ಸೀದಾ ಹೋಗೋದು. ಇಲ್ಲ ರೋಡ್ ಇದೆ, ಇದ ಉಜ್ಜಿನಿ ರೋಡ್. ಎಲ್ಲಿ ನಿಂತ್ಕೊಂಡಾರ ಅವ್ರು. ಫೈನಲಿ ಲೊಕೇಶನಿಗೆ ಬಂದು ಇನ್ನೇನು ಹೋಗಿ ಪಟ ಪಟ ಲೋಡ್ ಮಾಡ್ಕೊಂಡು ಬಿಡ್ಬೇಕು ಇಲ್ಲಿಂದ. ಭಾಳ ಅವಸರ ಮಾಡಕತ್ತಾರ ಜನ. ಲೋಡ್ ಮಾಡ್ಕೊಂಡ್ ಬಿಟ್ವಿ. ಲೋಡ್ ಭಾಳ ಇಲ್ಲ, ಅವ್ರು ಹೇಳಿ ಕರ್ಕೊಂಬಂದಿರೋದು 2 ಟನ್ ಐತಿ ಅಂತ ಹೇಳಿ. ಇಲ್ಲಿ ನೋಡಿದ್ರೆ 4-5 ಕ್ವಿಂಟಲ್ ಅಷ್ಟೇ ಐತಿ. ಅಷ್ಟೇ ಹಾಕ್ಯಂಡ್ ಹೊಂಟೇವಿ, ಏನು ಮಾಡೋಕ್ಕಾಗಂಗಿಲ್ಲ. ಹೋಗ್ ಬರ್ರಿ. ನಾವು ಇಲ್ಲೇ ಲೆಫ್ಟಿಗೆ ಹೊಳ್ಬೇಕು. ರೈಟಿಗೆ ಹೋದ್ರೆ ದೇವಸ್ಥಾನ ಕೊಟ್ಟೂರು ಬಸವಣ್ಣಂದು. ನಾವು ದೇವಸ್ಥಾನದ ಹಿಂದ್ಗಡೆ ರೋಡ್ನ್ಯಾಗ ಅದಾವ. ಕೊಟ್ಟೂರು ಬಿಟ್ವಿ ಅಂತ ಇಂತ ಸೀದಾ ಊರ್ ಕಡೆಗೆ ಹೋಗ್ತಾ ಇರೋದು. ನೋಡೋಕ್ ನಡುವೆ ಎಲ್ಲಾರ ಊಟ ಗೀಟ ಮಾಡ್ಕೊಂಡು ಹೋಗೋದು.
ಗಾಲಿಗೆ ಪೇಂಟ್ ಬರ್ದದ್ದು ಹೆಂಗೆ ಕಾಣ್ತೈತಿ ಅಂತಂದು ತೋರ್ಸಕತ್ತಾನ ನೋಡ್ರಿ ಇಲ್ಲಿ. ರನ್ನಿಂಗ್ನಾಗಿದ್ದು ಅಡ್ಡಿಲ್ಲ, ಚೆನ್ನಾಗಿ ಕಾಣ್ತೈತಿ. ಪರವಾಗಿಲ್ಲ, ತಲೆ ಕೆಡ್ಸ್ಕೊಂಡು ಮಾಡಿದ್ಕು.
ಕೊಟ್ಟೂರು ಬಿಟ್ಟದ್ದ ಸೀದಾ ಎಲ್ಲಿ ನಿಂದಿರ್ಲಿಲ್ಲ. ಈಗ ಹರಪನಹಳ್ಳಿ ಎಂಟ್ರಿ ಆದ್ವಿ. ಎಲ್ಲಿ ನಿಂದ್ರಂಗಿಲ್ಲ, ಹೋಗ್ತಾ ಇರೋದು ಸುಮ್ಮನೆ. ಹರಪನಹಳ್ಳಿ ರೀಚ್ ಆಗ್ಯಾವ ಈಗ. ಹರಪನಹಳ್ಳಿ ದಾಟಿ ಹೊಂಟಾವಿ. ಬೆಳಗ್ಗೆ ಚಾ ಕುಡ್ದದ್ದಲ್ಲ, ಎಲ್ಲೇ ಎಲ್ಲ ನಿಂದಿರ್ಸಿ ಚಾ ಗೀ ಕುಡಿದು ಮತ್ತೆ ಹೊರಡ್ಬೇಕು ಅಲ್ಲಿಂದ. ಹರಪನಹಳ್ಳಿ ಟು ಹರಿಹರ ರೋಡ್ ನೋಡ್ರಿ, ಇದು ಹೆಂಗೈತಿ. ಹೈವೇ ಮೇನ್ ರೋಡ್ ಇದು. ಇಲ್ಲಿ ದೊಡ್ಡ ದೊಡ್ಡ ವೆಹಿಕಲ್ಸ್ ಓಡಾಡ್ತಾವು. ರೋಡರ ದೊಡ್ಡದಿಲ್ಲ, ರೋಡರ ಚೆನ್ನಾಗಿಲ್ಲ. ಪ್ಯಾಚ್ ವರ್ಕ್ ತೆಗ್ಗು ತೆಂಬ. 100ಕ್ಕೆ 70% ಹಿಂಗೈತೆ ರೋಡ್, 30% ಮಾತ್ರ ಚೆನ್ನಾಗೈತೆ ರೋಡ್.
ಅಲ್ಲಿಂದ ಸೀದಾ ಇಲ್ಲಿ ಮುಂದಕ್ಕೆ ಬಂದ್ವಿ. ಇಲ್ಲೇ ಈಗ ಚಾ ಕುಡಿದು ಹೋಗ್ಬೇಕಿಲ್ಲ. ನಾವೇ ಇದೇ ರೋಡ್ನಾಗ ಕಂಟಿನ್ಯೂ ಹೋಗಲ್ಲ, ಇಲ್ಲೇ ಮುಂದ್ಗಡೆಗೆ ರೈಟ್ ಹೊಡ್ಕೊಂಡು ಹೋಗ್ಬೇಕು ನಾವು ಇಲ್ಲಿಂದ. World route, world route, world route. ನಮ್ಮ ಗಾಡಿ ಎಲ್ಲಿ ನಿಂತತ್ ನೋಡ್ರಿ, ಕುಂಟನ್ ಗಾಡಿ ಹತ್ರ. ಎಳ್ನೀರು ಕುಡಿದು ಅನಾನಸ್ ಹಣ್ಣು ತಗೊಂಡು ಟೈಮ್ ಪಾಸ್ ತಿನ್ನಕ್ಕೆ. ತಿಂದ್ಗಿಂದ ಇಲ್ಲೇ ಒಂದು 5 ನಿಮಿಷ ರೆಸ್ಟ್ ಮಾಡಿ ಆಮೇಲೆ ಬಿಡೋದು ಇಲ್ಲಿಂದ. ಎಳ್ನೀರು ಗಿಳ್ನೀರು ಕುಡಿದು ಅನಾನಸ್ ಹಣ್ಣು ತಿಂದು ಬಾಡಿ ತಂಪಾತು. ಬರ್ರಿ, ಇಲ್ಲಿಂದ ಬಿಡೋಣ. ಇಲ್ಲಿಂದ ಸೀದಾ ರಾಣೆಬೆನ್ನೂರಿಗೆ ಹೋಗಿ ಊರ ಕಡೆಗೆ ಹೋಗೋಣ. ನಮ್ಮ ಗಾಡಿ ಮತ್ತು ಬೆಳಗ್ಗೆ ಥರನೇ ಪ್ರಾಬ್ಲಮ್ ಆಗಿತ್ತು. ಮತ್ತು ಕರೆಕ್ಟ್ ಅರ್ಧ ಗಂಟೆ ಆದಮೇಲೆ ಸ್ಟಾರ್ಟ್ ಆಯ್ತು. ಗ್ಯಾರೇಜ್ನವ್ರಿಗೆ ಫೋನ್ ಮಾಡಿದ್ರೆ ಅದು ಏನೋ ಪ್ರಾಬ್ಲಮ್ ಇರಬೇಕು, ಕೋಲ್ಡ್ ಆಗಿಂದನೇ ಸ್ಟಾರ್ಟ್ ಆಕತಿ ಅಂದ್ರೆ. ಅದಕ್ಕೆ ಈಗ ಇಲ್ಲಿಂದ ಚಾಲೂ ಮಾಡ್ಕ್ಯಂಡು ಸೀದಾ ಗ್ಯಾರೇಜ್ಗೆ ಹೋಗ್ಬಿಡೋದು, ತೋರಿಸ್ಕೊಂಡ ಊರ ಕಡೆ ಹೋಗ್ಬಿಡೋದು ಈ ಗಾಡಿನ. ಮತ್ತು ಎಲ್ಲೇ ಹೊರಗಡೆ ಹೋದಾಗ, ಲಾಂಗ್ ಟ್ರಿಪ್ ಹೋದಾಗ ಎಲ್ಲಾರ ಆಫ್ ಆದ್ರೆ ಸುಮ್ಮನೆ ಸಮಸ್ಯೆ ನಮಗೆ. ಅದಕ್ಕೋಸ್ಕರ ಎಲ್ಲ ಚೆನ್ನಾಗೈತೆ ಗಾಡಿ, ಹೊಸ ಗಾಡಿ. ಯಾವನ ಹಡ್ಸಿ ಮಕ್ಕಳು ಕಣ್ಣು ಬಿಟ್ಬಿಟ್ಟಿರ್ಬೇಕು, ಅದಕ್ಕೆ ಹಂಗೆ ಆಗಕತ್ತೈತಿ. ರಾಣೆಬೆನ್ನೂರಿಗೆ ರೀಚ್ ಆದ್ವಿ. ಈಗ ಸೀದಾ ಗ್ಯಾರೇಜ್ಗೆ ಹೋಗಿ ಗಾಡಿ ಚೆಕ್ ಮಾಡಿಸ್ಬೇಕು. ಏನು ಪ್ರಾಬ್ಲಮ್ ಆಗೈತೆ ಚೆಕ್ ಮಾಡ್ಸ್ಕೊಂಡು ಸರಿ ಮಾಡಿಸ್ಕೊಂಡು ಊರ ಕಡೆಗೆ ಹೋಗ್ಬೇಕು. ಫೈನಲಿ ಗ್ಯಾರೇಜಿಗೆ ಬಂದು ಮುಟ್ಟಿದ್ವಿ. ಅಪ್ಪ ಎಲ್ಲಿ ಹೋಗ್ಯಾರ, ಊಟ ಗಿಟಕ್ಕೆ ಹೋಗ್ಯಾರ, ಊಟದ ಟೈಮ್ ಆಗೈತಿ. ನೋಡ್ಕೊಂಡು ರೆಡಿ ಮಾಡಿಸ್ಕೊಂಡು ಹೋಗ್ಬೇಕು ಇಲ್ಲಿಂದ. ಗ್ಯಾರೇಜಿಗೆ ಬಂದ್ವಿ, ಅವ್ರು ಊಟಕ್ಕೆ ಹೋಗ್ಯಾರಂತ. ಹಂಗಾಗಿ ಅವ್ರು ಬರೋವರೆಗೂ ನಾವು ಹೋಗಿ ಊಟ ಮಾಡ್ಕೊಂಬಂದ್ರಕತಿ. ಹೋಗಿ ಊಟ ಗೀಟ ಮಾಡ್ಕೊಂಡು ಇಲ್ಲಿ ಎಲ್ಲಿ ಗ್ಯಾರೇಜ್ ಹತ್ರ ಹೋಟೆಲ್ ಯಾವೂ ಇಲ್ಲ, ಅದಕ್ಕೋಸ್ಕರ ಅಲ್ಲೇ ಸರ್ಕಲಿಗೆ ಹೋಗಿ ಊಟ ಮಾಡ್ಕೊಂಡು ಹೊಳ್ಳಿ ಇಲ್ಲಿಗೆ ಬರ್ತಾನೆ. ಹೋಗಿ ಊಟ ಗೀಟ ಏನು ಮಾಡಲ್ಲ ಅಂದರೆ ಎಗ್ ರೈಸ್ ತಿಂದು ಬಂದ್ವಿ. ರೈಸ್ ತಿಂದು ಮತ್ತು ಗ್ಯಾರೇಜಿಗೆ ಬಂದ್ವಿ. ಬಂದಾರ ಅಣ್ಣಾರವರು, ಊಟ ಗೀಟ ಮಾಡ್ಕೊಂಡು ಬೇರೆ ಗಾಡಿ ನೋಡಕತ್ತಾರ. ನೋಡ್ತಾನೆ ತಡಿಪ, ಏನು ಭಾಳ ಏನು ಸಮಸ್ಯೆ ಇರೋಕ್ಕಿಲ್ಲ, ಬ್ಯಾಟ್ರಿದು ಏನಾರ ಪ್ರಾಬ್ಲಮ್ ಇರ್ಬೇಕು, ಚೆಕ್ ಮಾಡಿ ಹೇಳ್ತಾನೆ, ವೇಟ್ ಮಾಡು ಅಂದ್ರೆ ಇಲ್ಲೇ ಅದಾನಿ. ತೋರ್ಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಹೋಗ್ಬಿಡ್ತಾನೆ. ಅಲ್ಲಿ ಗ್ಯಾರೇಜ್ನಾಗ ಬ್ಯಾಟ್ರಿ ಪ್ರಾಬ್ಲಮ್ ಐತಿ, ಶೋರೂಮಿಗೆ ಹೋಗ್ರಿ, ವಾರಂಟಿ ಇರ್ತೈತಿ, ಕ್ಲೇಮ್ ಆಕತಿ ಅಂತ ಕಳ್ಸಿದ್ರು. ಈ ಶೋರೂಮಿಗೆ ಬಂದಾಗಿ ಇವ್ರು ಏನೇನೋ ಹೇಳಕತ್ತಾರ, ನೋಡೋಕೆ ಏನು ಹೇಳ್ತಾರೆ. ಅವ್ರು ಯಾರೋ ಬರ್ತಾರಂತ, ಅವ್ರು ಬಂದು ಚೆಕ್ ಮಾಡ್ತಾರಂತ. ಈಗ ಅವ್ರು ಚೆಕ್ ಮಾಡಿ ಹೋದ್ರು. ಈಗ ಅವ್ರು ಬರೋ ಮಟ್ಟ ವೇಟ್ ಮಾಡಕತ್ತಾನೆ. ಆಲ್ರೆಡಿ ಬಂದ ಅರ್ಧ ಗಂಟೆ ಆತಿಲ್ಲೇ, ಯಾವಾಗ ಬರ್ತಾರೆ ಯಾವಾಗ ಚೆಕ್ ಮಾಡ್ತಾರೆ ಗೊತ್ತಿಲ್ಲ. ಈ ಶೋರೂಮ್ನವ್ರ ಸವಾಸನ ಹಿಂಗೆ. ಸುಮ್ಮನೆ ನಾವು ಗೊತ್ತಿರೋ ಗ್ಯಾರೇಜ್ಗೆ ರಿಪೇರಿ ಮಾಡಿಸ್ಕೊಂಡು ಹೋಗ್ಬಿಟ್ರೆ ಕೆಲಸ ಆಗ್ಬಿಡ್ತೈತಿ. ಅದ್ರ ವಾರಂಟಿ ಅದು ಮಾಡಿಸ್ಲೇಬೇಕು ಮತ್ತು, ಯಾಕಂದ್ರೆ ಸುಮ್ಮನೆ ದುಡ್ಡು ವೇಸ್ಟ್ ಆಗ್ಬಿಡ್ತೈತಿ. ನೋಡೋಣ ಏನಾಕತಿ, ನೋಡ್ಕೊಂಡು ಹೋಗೋಣ. ಶೋರೂಮಲ್ಲಿ ಎಲ್ಲ ಗಾಡಿ ಚೆಕ್ ಮಾಡಿಸ್ಕೊಂಡು ರಾಣೆಬೆನ್ನೂರಿಂದ ಊರ ಕಡೆಗೆ ಹೊಂಟ್ವಿ. ಏನಂದ್ರೆ ಅವರು ಬಂದು ಅರ್ಥಿಂಗ್ ವೈರ್ ಏನೋ ಕಾರ್ಬನ್ ಬಂದೈತಿ ಅಂತೇಳಿ ಏನೋ ಸ್ವಲ್ಪ ತಿಕ್ಕಿ ಒರೆಸಿ ಮಾಡಿ ಹಾಕ್ಯಾರ. ನೋಡ್ಬೇಕು ಏನೇನು ಆಕತಿ ಗೊತ್ತಿಲ್ಲ. ಗಾಡಿ ಮತ್ತೆ ಈಗ ಮುಂದೆ ಹೊಡೆದಿಂದನ ಗೊತ್ತಾಕತಿ. ನೋಡೋಣ, ಲಾಂಗ್ ಟ್ರಿಪ್ ಎಲ್ಲರ ಹೊರಗೆ ಹೋಗಿ ಹೊಡೆದು ಗೊತ್ತಾಕತಿ ಏನು ಆಕತಿ ಏನಿಲ್ಲ ಅಂತ. ಅದಾದಮೇಲೆ ಮತ್ತು ಹಂಗೇನಾರ ಪ್ರಾಬ್ಲಮ್ ಆದ್ರೆ ಹೋಗಿ ತೋರಿಸ್ಬೇಕು. ಬನ್ನಿ, ಬೇಗ ಹೋಗಿ ಗಾಡಿ ಖಾಲಿ ಮಾಡ್ಕೊಂಡು ಮನೆ ಕಡೆ ಹೋಗೋಣ. ಖಾಲಿ ಆಯ್ತು, ಮನೆ ಕಡೆ ಹೋಗ್ಬೇಕು ಈಗ. ಗಾಡಿ ಹೋಗಿ ನಮ್ಮದು ಮಾಮೂಲಿ ಬಂಕ್ನಾಗ ಪಾರ್ಕ್ ಮಾಡಿ ಹೋಗ್ಬಿಡ್ಬೇಕು. ಓಕೆ ಫ್ರೆಂಡ್ಸ್, ಬಾಯ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you. Subscribe ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ.